ಸ್ನೇಹಿತರೆ ನಮಸ್ಕಾರ. ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳ ಭರವಸೆಯನ್ನ ನೀಡಿ ಅದನ್ನ ಯಶಸ್ವಿಯಾಗಿ ಜಾರಿಗೆ ತಂದಿರುವ congress ಪಕ್ಷ ಈ ಬಾರಿಯ ಲೋಕಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಬರೋಬ್ಬರಿ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರುವಂತಹ ಭರವಸೆಯನ್ನ ನೀಡಿದೆ. ಇದರಲ್ಲಿ ಮುಖ್ಯವಾದುದು ಅಂತ ಅಂದ್ರೆ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೂ ಮೊದಲು ಉದ್ಯೋಗದ ಗ್ಯಾರಂಟಿಯನ್ನ ನೀಡುವ ಯುವ ನ್ಯಾಯ ಗ್ಯಾರಂಟಿ. ನಿಮ್ಗೆ ಗೊತ್ತೇ ಇದೆ, ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗ್ತಾನೆ ಇದೆ. ಸರ್ಕಾರಿ ಅಂಕಿ ಅಂಶಗಳ ಪ್ರಕಾರವೇ ಪ್ರಧಾನಿ ಮೋದಿ ಮೊದಲು ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಶೇಕಡ ನಾಲ್ಕು ಪಾಯಿಂಟ್ ಒಂಬತ್ತರಷ್ಟು ಇತ್ತು. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಶೇಕಡ ಐದು ಪಾಯಿಂಟ್ ನಾಲ್ಕಕ್ಕೆ ಏರಿಕೆಯಾಗಿದೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ನಡುವಿನ ವಯಸ್ಸಿನ ನಗರವಾಸಿ ಯುವಕರ ಪೈಕಿ ಶೇಕಡ ಹದಿನಾರರಷ್ಟು ಮಂದಿ ನಿರುದ್ಯೋಗಿಗಳಾಗಿದ್ದಾರೆ. ಒಟ್ಟಾರೆಯಾಗಿ ನಿರುದ್ಯೋಗದ ಸಮಸ್ಯೆ ಈಗ ಗಂಭೀರ ಸ್ವರೂಪವನ್ನ ಪಡೆದಿದೆ. ಇದನ್ನ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯು ಇದೇ ಮಾರ್ಚ್ನಲ್ಲಿ ಬಿಡುಗಡೆ ಮಾಡಿದ ಭಾರತದ ಉದ್ಯೋಗ ಸ್ಥಿತಿಯ ವರದಿಯಲ್ಲಿ ಒತ್ತಿ ಹೇಳಿದೆ. ಈ ವರದಿಯ ಪ್ರಕಾರ ನಮ್ಮ ದೇಶದಲ್ಲಿ ನಿರುದ್ಯೋಗಿಗಳ ಪೈಕಿ ಶೇಕಡ ಎಂಬತ್ಮೂರರಷ್ಟು ಮಂದಿ ಯುವ ಜನರೇ ಇದ್ದಾರೆ. ಇದರಿಂದ ಕೋಟಿ ಕೋಟಿ ಉದ್ಯೋಗದ ಭರವಸೆ ನೀಡಿದವರು ನಮ್ಮೆಲ್ಲ ಯುವ ಜನತೆಯನ್ನ ನಡು ನೀರಿನಲ್ಲಿ ಕೈಬಿಟ್ಟಿದ್ದಾರೆ ಎಂಬುದಂತೂ ಸಾಬೀತಾದಂತಾಗಿದೆ. ಓದಿ ಪದವಿ ಪಡೆದ್ರೂ ಉದ್ಯೋಗದ ಗ್ಯಾರಂಟಿ ಈಗಿಲ್ಲ. ಹೀಗಾಗಿಯೇ ರಾಜ್ಯದಲ್ಲಿ congress ಪಕ್ಷ yuvanidhi ಗ್ಯಾರಂಟಿಯನ್ನ ಪ್ರಕಟಿಸಿತ್ತು. ಅಧಿಕಾರಕ್ಕೆ ಬಂದ ಮೇಲೆ ಇದನ್ನ ಈ ಯೋಜನೆಯನ್ನ ಜಾರಿಗೆ ತಂದು ರಾಜ್ಯದ ಪ್ರತಿ ನಿರುದ್ಯೋಗಿ ಪದವೀಧರರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಭತ್ಯೆಯನ್ನ ನೀಡ್ತಾ ಇದೆ. ಈಗ ಇನ್ನೊಂದು ಹೆಜ್ಜೆ ಮುಂದಿಟ್ಟಿರುವಂತಹ congress ಪಕ್ಷ ದೇಶದಾದ್ಯಂತ ನಿರುದ್ಯೋಗಿ ಪದವೀಧರರಿಗೆ ಸರ್ಕಾರಿ ಕಚೇರಿಗಳಲ್ಲಿ ಒಂದು ವರ್ಷದ ವೃತ್ತಿ ತರಬೇತಿಯನ್ನ ನೀಡುವುದಾಗಿ ಭರವಸೆಯನ್ನ ನೀಡಿದೆ. ಈ ಅವಧಿಯಲ್ಲಿ ಅವರಿಗೆ ಒಂದು ಲಕ್ಷ ರೂಪಾಯಿಯ ಅಪ್ರೆಂಟಿಸ್ಶಿಪ್ ವೇತನವನ್ನ ನೀಡಲಾಗುತ್ತದೆ. ಇದರ ಜೊತೆಯಲ್ಲಿಯೇ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ, ಸಂಸ್ಥೆಗಳಲ್ಲಿ ಖಾಲಿ ಇರುವಂತಹ ಸರಿಸುಮಾರು ಮೂವತ್ತು ಲಕ್ಷ ಹುದ್ದೆಗಳ ಭರ್ತಿಗೂ ಕ್ರಮ ತೆಗೆದುಕೊಳ್ಳುವುದಾಗಿ ಪಕ್ಷ ಮಾತು ಸಹ ಕೊಟ್ಟಿದೆ. ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಯುವ ಜನರ ಪಾಲೇ ಹೆಚ್ಚು ಅಂತ ನಾವು ಬೀಗುತ್ತಲೇ ಬಂದಿದ್ದೇವೆ. ಈ ಯುವ ಸಮೂಹ ಕೆಲಸವಿಲ್ಲದೆ ಸುಮ್ಮನೆ ಕುಳಿತ್ರೆ ನಮ್ಮ ದೇಶಕ್ಕೆ ನಷ್ಟವಲ್ವೇ? ಹೀಗಾಗಿ ಇವರಿಗೆಲ್ಲ ಉದ್ಯೋಗದ ಗ್ಯಾರಂಟಿಯನ್ನ ನೀಡುವ ಯುವ ನ್ಯಾಯ ಜಾರಿಗೆ ಬರಲೇಬೇಕಿದೆ. ಇದಕ್ಕಾಗಿ ನಾವೆಲ್ಲರೂ ಈ ಲೋಕಸಭಾ ಚುನಾವಣೆಯಲ್ಲಿ ಹಸ್ತದ ಗುರುತಿನ ಬಟನ್ ಒತ್ತಿ ನಮ್ಮೆಲ್ಲ ಯುವ ಜನತೆಯ ಭವಿಷ್ಯ ಬದಲಾಯಿಸೋಣ.